ಲೋಕವೇ ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳು ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡು, ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡು, ಸಂಗೀತ ನನ್ನಲ್ಲಿ ತುಂಬಿಕೊಂಡು. ಹೇ, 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 ಹೇ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಚೆಲುವೆ ಚೆಲುವಿನ ಹೂವೇ.
ಬಾರೋ ಮಗನ, ನೀ ಹೋಗಿ ರೊಕ್ಕ ಗಳಿಸ್ಕೊಂಡ್ ಬರೋದಕ್ಕೆ ನಾನು ಈ ಹುಡುಗಿನ ಗಳಿಸ್ಕೊಂಡು ಮದುವೆ ಆಗಿ ಎರಡು ಮಕ್ಕಳಿನ ಕೈಯಾಗ ಕೊಟ್ಟು ಆಟ ಆಡಕ್ ಹಚ್ಚಲಿಲ್ಲ. ನನ್ನ ಹೆಸರು ಬಿ ಎಂ ಕಟ್ಟಪ್ಪನ ಅಲ್ಲ. ಈಕಿ ಎಷ್ಟೊತ್ತಿನಾಗ ಬರ್ತಂದೆ ವಾ ಬಂದ ಬಿಟ್ಟವಳೆ. ಬರ್ಲಿ ಬರ್ಲಿ ಬರ್ಲಿ, ಬಾ ಬಾರ ಬಾರ.
ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋದೇ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದಲ್ಲೊಂದಿರದೆ, ಐದು ವರ್ಷ ಕೈ ಜಾರುವುದು ಕೆಲಸ ಹುಡುಕೋದೋಡಿ, ಹತ್ತೈದು ವರ್ಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋದಿಲ್ಲ, ನಿನಗೆ ಉಳಿಯೋದು ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋದಿಲ್ಲ. ನೀ ಕಟ್ಟುವೆ ಗಂಡು ಮೂಟೆನ.
I don't say nonsense.
Danger, sixteen to twenty danger, twenty to thirty soldier, thirty to forty hunter, forty ಗೆ ಫಿಫ್ಟಿಗೆ
ನನಗೆಳೆಯ ನನಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನಿನದಯ್ಯ. ಓಣಿ ಹಿಡಿದು ನಾ ಬರುವಾಗ ಅಳವಗಿತಿದೆ ನಿಂತು ಕಿಟಕಿಯಾಗ, ಓಣಿ ಹಿಡಿದು ನಾ ಬರುವಾಗ ಅಳವಗಿತಿದೆ ನಿಂತು ಕಿಟಕಿಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ, ನೆಟ್ಟ ಮಾಡಿದಿ ಮನದಾಗ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನಿನದಯ್ಯ. ಅಲ್ಲ, ಒಂದ್ ಮುಂಜಾನೆ ಆದ್ರ ಸಾಕು, ನಾಯಿ ಬೆನ್ನ ಹತ್ತಂಗ ಎರಡು ಬೆನ್ನ ಹತ್ತಿದ್ದು. ಬೆಳಗ್ಗೆಂದು ಹುಡ್ಕಾಡಕತ್ತೀನಿ, ಒಬ್ರು ಕಾಣವರ್ ಎಲ್ಲಿ ಹೋಗ್ಯಾರ ಏನು? ಇವ್ರೇನೇ ಇವ ಯಾರೋ ದೊಡ್ಡ ಸಾಹೇಬ್ರು ಬಂದಂಗ ಆಗೈತಲ್ಲ. ನಮಸ್ಕಾರ ಅಪ್ಪ.
ಆ ಸಂಜೆ ಕೊಂಡೆ ಮಂಡೆ ಎಲ್ಲಿದೆ ಕೊಂಡೆ? ಕೊಂಡೆ ಎಂಬುದು ಕನಕನ ಕಿಂಡಿ, ಎಲ್ಲ ದೇವರ ಮುಂದಿರುವ ಹುಂಡೆ, ಎಲ್ಲ ಬಕಾಸುರ ಬೇಡಿದ ಬಸ್ತ ಬೋಳಕಳ ಬಂಚ. ಆ ಕನಕನ ಕಿಂಡಿ ತೆಗೆಯಲು ಈ ಗಿನಕನ ಬೇಜರೆ ಬೇಕಿಲ್ಲ. ಯುವಕನ ಯೌವನ ಏನಲ್ಲ, ಸುಗುಣನ ಸಂಘವು ಸಾಲಲ್ಲ. ಈ ಗಂಡಸೆಂಬ ಗಂಡಸ್ಥನ ಏಳಂತಸ್ತಿನ ಶಾಖ ಸೌಕಿತಾರೆ.
ಯಪ್ಪ, ನೀ ಮಾತಾಡಕತ್ತೆ ಅಂತ ಗೊತ್ತಾಗತೈತಿ, ಆದ್ರೆ ಏನ್ ಮಾತಾಡಕತ್ತೆ ಅಂತ ದೇವ್ರನ್ನ ತಿಳಿವಲ್ ನನಗ.
ಹ್ಮ್ ನನಗೂ ಅರ್ಥ ಆಗಿಲ್ಲ, ನಿನಗೇನು ಹೊಯ್ಕೋಬೇಕು?
ಯಪ್ಪ, ಯಾವ್ರಿ ನಿಮ್ದು?
I am foreigns.
ಫಾರಿನ್ಸಾ? ಇಲ್ಲಿಗೆ ಯಾಕೆ ಬಂದಿರಿ?
Yes. ತಿಂಡಿ ಹೆಚ್ಚಾಗಿ. No, I am sorry.
ಅಲ್ಲಪ್ಪ, ನಿಮ್ಮ ಹೆಸರೇನು?
Michael Jackson,
ಆ, ನಿಮ್ಮ ಅಪ್ಪನ ಹೆಸರು?
cycle Jackson,
ನಿಮ್ಮ ಅವನ ಹೆಸರೇನು?
Mariyamma.
ಏನು ಅಯ್ಯಪ್ಪ, ಒಂದಕ್ಕೊಂದ್ ಸಂಬಂಧನಿಲ್ಲ ನಿಮ್ಮ.
ನಾವು ಯಾರಿಗೂ ಸಂಬಂಧ ಇಲ್ಲ ಹುಟ್ಟಿವಿ.
ನಿಮ್ ಕಾಕನ ಹೆಸರು?
ಏನೋ ಅಂದಿ.
ನಿಮ್ ಕಾಕನ ಹೆಸರು?
ಅವರು ನೇಪಾಳದಲ್ಲಿರ್ತಾರೆ. ಜಾಪನೀಸ್ ಮ್ಯಾಡ್ ಹೇಮ್ ಟಾಂಗ್ ಠೆಂಗ್.
ಏನು ವಿಚಿತ್ರ ಹೆಸರು ಅಯ್ಯಪ್ಪ. ಹೌದು, ಇಲ್ಲಿ ಯಾಕೆ ಬಂದಿರ ಹೇಳ್ರಿ?
ಹ್ಮ್ ಶೂಟಿಂಗ್ಸ್ ಮಾಡಕ್ ಬಂದೀವಿ.
ಶೂಟಿಂಗ್ ಸಾ ಬಟಿಂಗ್ಸ್?
Shootings shootings picture shootings.
ಓ shooting. ಯವ್ವ, ಎಲ್ಲಿ ನಡೆದ್ರಿ ಶೂಟಿಂಗ್?
ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ ಜೋಳ ಜೋಳ ನೀರು ಹೋಗ್ತಿರ್ತಾವ ಅಲ್ಲಿ.
ನೀ ಏನು ಅಯ್ಯಪ್ಪ, ಎಲ್ಲಾರು ಎಲ್ಲೆಲ್ಲಿ ಶೂಟಿಂಗ್ ಮಾಡೋದು, ನೀ ಏನ್ ಕಬ್ಬಿನ ಪಡ ಜಾಲಿ ಗಂಟೆ ಏನಾಗತ್ತಲ್ಲ?
ಎಲ್ಲರೂ ಹೂ ಹಾಕಿದ ಕ್ರಿಶ್ಚರಲ್ಲಿ ಶೂಟಿಂಗ್ ಮಾಡಿದ್ರೆ ಎಂತಲ್ಲಿ ಯಾರು ಮಾಡ್ತಾರೆ?
ಹಾ, ಹೌದಾ ಯಪ್ಪ, ನಾನು ನೋಡಕ್ ಬರ್ತೀನ್ರಿ ನಿಮ್ ಶೂಟಿಂಗ.
ಅಸ್ ಮ ನೋಡ್ಲಿಕ್ಕೆ ಬರ್ತೀರಿ?
ಹಾ,
I am sorry madam, I am sorry.
ಯಾಕ?
ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ದಾಟಿ ಬರಬೇಕಾದ್ರೆ ಎಡವಿ ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ಪೆ ಹೊಡ್ಕೊಂಡ್ಬಿಟ್ಟಿದ್ದಾಳೆ.
ಹಾ, ಅಯ್ಯೋ
ಅದಕ್ಕಾಗಿ ಹೊಸ ಹೀರೋಯಿನಿ ಹುಡುಕ್ತಾ ಇದ್ದೀವಿ, ಸಿಗ್ತಾನೆ ಇಲ್ಲ.
ಯವ್ವಾ,
ನಿಮ್ಮ ಸತ್ಲ
ಏ ನೀನೇ
ಚಲೋ ಆಯ್ತು ಬಿಡು, ಆ ದೇವರ ಒಳಗೆ ಆತ್ಮಕ್ಕೆ ಶಾಂತಿ ಕೊಡ್ಲಿ.
ಏ ಯಪ್ಪ, ಇಪ್ಪತ್ತು ವರ್ಷ ಆತಾಗಿ ಸತ್ತು, ಈಗೇನ್ ಮತ್ತ ಆತ್ಮಕ್ ಶಾಂತಿ ಇಪ್ಪತ್ತು ವರ್ಷ.
ಹೇಮ್ ಟಾಂಗ್ ಟೆಂಗ್. ಎಷ್ಟು ವರ್ಷ ಮತ್ತೆ ಈಗ ಯಾಕೆ ನೆನೆಸ್ತಾ ಇದ್ರೆ ಹವಾ ಅಂತ?
ಹಂಗಲ್ರಿ, ಊರಾಗೆಲ್ಲ ಹೇಳಕತ್ತಾರ ಊರಾಗ, ನೀ ಎಟ್ಟು ಚಂದದಿ ಎಟ್ಟು ಚಂದದಿ ಅಂತ.
ಏನಂತ? ನಿಮ್ಮ ಮೇಲೆ ಸಿಟ್ಟಿಲ್ಲ ನನಗೆ. ಅವ್ರು ಹೇಳಿದವ್ರು ಸಿಗಬೇಕು.
ಯಾಕ
ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಅವ್ರನ್ನ.
ಅಂದ್ರ ಅಸದಿನೇನಪ್ಪ?
ನೋ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಆ ಬಾಲಚಂದಿರ.
ಹಾ, ನನಗೂ ಹೀರೋನಿ ಪಾತ್ರ ಮಾಡ್ಬೇಕಂತ ಬಹಳ ದಿನದ ಆಸೆ ಐತಿಯಪ್ಪ.
ಆಥೂ, ಕೇಳಬಾರದು, ಬಂದ್ಬಿಡ್ಬೇಕು.
ಏ ಹೌದಾ?
ಯಾವ ರೀತಿ ಕಾಣ್ತೀರಿ ನೀವು?
ಚಂಡಿ ತರ ಕಾಣ್ತಾ ಇದ್ದೀಯ.
ಗಾಬ್ರಿನ ಮಾಡಿದ್ದೆಲ್ಲ ಅಯ್ಯಪ್ಪ ನೀನು.
ನಾನು ಗಾಬರಿಲೇ ಇದ್ದೀನಿ.
ಯಪ್ಪ ನಾ ಮಾಡ್ತೀನಿ ಯಪ್ಪ.
ನೀವು ಪಿಕ್ಚರಲ್ಲಿ ಆಕ್ಟಿಂಗ್ ಮಾಡ್ತೀರಿ, ಹಾಗಾದ್ರೆ ಮೊದಲು ನಿಮ್ಮ ಚೆಕ್ಸ್ ಮಾಡಬೇಕಾಗ್ತದೆ.
ಚಾಕ್ಸ ಏನೇನೇನು
ಚೆಕ್ ಚೆಕ್ ಮಾಡ್ಬೇಕಾಗ್ತದೆ. ಮೊದಲು ನಿಮ್ಮದು ನಡಿಗೆ ಚೆಕ್ ಮಾಡಬೇಕಾಗ್ತದೆ. I mean ನಿಮ್ಮ ಸೊಂಟ, ಸಾರಿ ಸಾರಿ ಕಂಠ ಕಂಠ ಚೆಕ್ ಮಾಡಬೇಕಾಗ್ತದೆ.
ಕಂಠ
I mean ಗೊತ್ತಾಗತ್ತ ಕಂಠ ಅಂದ್ರೆ ಹಾಡು ಹಾಡು ಹಾಡಬೇಕು.
ಕಂಠ ಅಂದ್ರೇನಪ್ಪ? ಹಾಡಾಡ್ಬೇಕ್ರ?
ಎಸ್,
ಇಲ್ಲಿ ವಜ್ಜಿ ಬರ್ತೈತಿ ನೋಡಪ್ಪ. ಬೆಳ್ಳತನ ಮಾತಾಡನು ಮಾತಾಡತ್ನ ಹಾಡು ಅಂದ್ಕೂಡ್ಲೆ ಒದ್ದಾಡ್ತಾರ.
ಹಾಗಾದ್ರೆ ಕ್ಯಾನ್ಸಲ್.
ಏಯಪ್ಪ ಹಂಗ ಮಾಡ್ಬೇಡ, ಹಾಡ್ತೀನಿ ಹಾಡ್ತೀನಿ ಹಾಡ್ಲೇಯಪ್ಪ.
ಮತ್ತೆ ಹಾಡಿ ಪ್ಲೀಸ್.
ಸಂದಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂದಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತು, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತು, ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ.
I like it, I like it, I like it. ಈ ನಿನ್ನ ಥಳಕ ಪೊಳಕನ್ನ ನೋಡಿ ಮೈ ಝಳಕಾಗಿ ಪೊಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳಕ್ ಬಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like it, I like it, I like it.
ಈಗ ಏನ್ ಮಾಡ್ಬೇಕ್ರಿ?
ನೀವು ಭಾಳ ಚಂದ ಮಾಡಿದ್ರಿ.
ಹಾ
ಹಾಡು ಹಾಡಂದೆ ದುಃಖದ ಜೊತೆ ಹಾಡಿನಲ್ಲಿ ಡ್ಯಾನ್ಸ್ ಮಾಡಿಬಿಟ್ರಿ.
ಹಂಗ ನೋಡಪ್ಪ ನಾ.
ನಿಮ್ಮ ಹೆಸರು ದುಃಖ ಡ್ಯಾನ್ಸರ್.
ಏ ಯಪ್ಪ ಯಾರ ಮಾತಾಡ್ತಿಲ್ಲ ಯಪ್ಪ.
ಎಸ್, ನಿಮ್ದು ನಡಿಗೆ ಚೆಕ್ ಮಾಡಬೇಕು.
ಈಗ ಏನ್ ಮಾಡ್ಬೇಕು ಹೇಳ್ರಿ? ಅಲ್ಲ ಸೀನ್ ಏನಂತ ಹೇಳ್ರಿ ನಡೀತೀನಿ
ನಮ್ಮ ಪಿಕ್ಚರಲ್ಲಿ ಫಸ್ಟ್ ನೈಟ್ ಸೀನ್ ಇದೆ.
ಅಷ್ಟ.
ಅದರಲ್ಲಿ ನೀವು ಸ್ವಂತ ಗಂಡನಿಗೆ ಹಾಲು ತಂದು ಕೊಡಬೇಕು.
ಬಾಡ್ಗಿ ಗಂಡ ಒಬ್ಬ ಇರ್ತಾನಪ್ಪ.
ಪಿಕ್ಚರಲ್ಲಿ ತಿಳ್ಕೊಬೇಕು, ಒಳಗೆ ಹೋಗ್ಬೇಕು, ಒಳಗೆ ಹೋಗ್ಬೇಕು.
ಹಾ ಹಾ ಒಳಗ್ ಹೋಗ್ಕೋತೀನಿ ನೋಡ್ರಿ, ಹೆಂಗ್ ಹೋಗ್ಕೋತೀನಿ ಒಳಗ ಬರ್ತೀನಿ ಸುಮ್ಮನೆ.
ಆ ಹಾಲು ತಂದು ಕೊಡಿ. ಯಪ್ಪ ಗಂಡ
ಲೇ ಗಂಡ
ಯಾವ
ಕುಡಿ ಬಾ, ನಿನಗ ಹೇಳಕತ್ತೀನಿ ಹಾಲ ತಂದಿನಿ ಕುಡಿ ಬಾ. ಸರಳ ಕುಡಿಯೋ ಏನಂಗ ಒಂದ್ ಕಡೆ ಬಾಯ ಸುನಂಜ ಏ ಬಾರಲೇ ಬಾರಲೇ ನೀನು.
ಮುಗೀತು.
ಯಾಕ್ರಿ
ಅವ ಗಂಡ ಸತ್ತಿರ್ಬೇಕವ.
ಯಾಕ್ರಿ?
ಈ ರೀತಿ ರೌದ್ರಮಯ ಆಗಿ ಬಂದು ಹಾಲು ಕೊಡ್ರ ಅವನು ಸತ್ತ ಹೋಗಿರ್ತಾನ.
ಮತ್ ಫಸ್ಟ್ ಏಡ್ ಹಿಂಗ ಕೊಡ್ಬೇಕಂತ.
ಏಯ್, ಯಾ ನಿಮ್ಮ ಜೀವನದಲ್ಲಿ ಫಸ್ಟ್ ನೈಟ್ ಮಾಡಿಲ್ಲ ಅಂತ ಕಾಣುತ್ತೆ ನೀವು.
ನನ್ನ ಮದುವೆನೇ ಆಗಿಲ್ಲ.
ಅದಕ್ಕೆ ಹೇಳಿದ ಜೀವನದಲ್ಲಿ ಫಸ್ಟ್ ನೈಟ್ ಮಾಡಿಲ್ಲ ಅಂತ ಕೇಳಿದ್ ನಾನು.
ಹಾ
ನೀವು ಎಲ್ಲಿ ಗಾಬರಿ ಆಗ್ತೀರಿ? ಮದುವೆ ಆದ್ರೆ ಅಷ್ಟೇ ಫಸ್ಟ್ ನೈಟ್ ಮಾಡ್ಕೊಳ್ತಾರ? ಅದು ಹೋಗ್ತವೆ. ಹಾಲು ಕುಡಿಸೋರ್ ಮೇಲೆ ಡಿಪೆಂಡ್ ಇರ್ತದು.
ಹಾ
ಅದು ಯಾವ ರೀತಿ ಇರುತ್ತಂತಂದ್ರೆ, ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಂಡ್ಮಕ್ಕನೋ ಸಹಿತ ಬಕ್ ಬರ್ಲೇ ಬಿದ್ದಿರ್ಬೇಕು.
ಹಾ ಹಂಗ ಹಾ
ಅರ್ಥ ಆಯ್ತಾ? ಅದೆಷ್ಟೇ ಹೈಟಿದ್ದ ಮನುಷ್ಯ ಸಹಿತ ಬಿದ್ದಿರ್ಬೇಕು.
ಕೈ ಮುಗ್ದಪ್ಪ, ಬಿಟ್ಬಿಡುವೆ.
ಹಾಂ, ಅದು ಏನು ರೀತಿ ಅಂದರೆ, ನಾ ಬರ್ತೀನಿ ಈಗ, ನನ್ನೇ ನೋಡಿ, ನನ್ನ ಕಡೆ ಲಕ್ಷ ಕೊಡಿ.
ಹಾ ಹಾ
ಹಾಲು ಕುಡಿಸೋದು ಹೇಗೆ, ಹಾಲು ಕುಡಿಸೋದು ಹೇಗೆ ಅಂತ ನನ್ನ ನೋಡಿ ಕಲ್ತ್ಕೊಳ್ಳಿ ಪ್ಲೀಸ್.
ಹ್ಞೂ ಯಪ್ಪ.
ಅದು ಮನ್ಯಾಗ ಹಾಕಿದ್ದಿಲ್ಲ ಅದನ್ನ ಹಾಕ್ರಿ.
ಹಿಂಗ್ಯಾಕೆಪ್ಪ?
ಅಲ್ಲಿಂದ ಬಂದಿರ್ತಾಳಕಿ, ಗಂಡು ನೋಡ್ಕೊಂಡು ಉಸುಲು ಹೋಗ್ಬಿಡುತ್ತಕ್ಕಿದು.
ಹಾ ಭಾಳ ಆಯ್ತು ಇವತ್ತ. ಅದ್ಯಾಕೆಪ್ಪ ಹಾ ನಿಂಗೆ ತೆಗೆದು ಹಿಂಗೆ ಮುಚ್ಕೊಬಿಟ್ರ?
ಹಿಂಗೆ ತೆಗೆದ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ಮುಚ್ಚಿದ್ರ
ಮೂರ ದಿವಸ ಬಕ್ಬಾರ್ಲೆ ಬಿಡ್ದತ್ತದು.
ಬಿಚ್ಚ ಒಗದ್ರ
ಮುಗೀತು ಎಲ್ಲ ಅವಾರ್ಡ್ ನಿಮಗ. ಹೆಡ್ ಒಳಗೆ ನಿಮ್ಗೊಂದು ಜಾಗ ಫಿಕ್ಸ್.
ವಲ್ಲ ಯಪ್ಪ, ಬ್ಯಾಡಾಗೆ ಬಿಟ್ಟು ಬಂದಿ ಯಪ್ಪ. ಮಾಡ್ಲಾ ನಾನು?
ನೀವೇ ಮಾಡ್ಬೇಕು, ನಾನೇ ನೋಡ್ಬೇಕು ಪ್ಲೀಸ್.
ಮಾಡ್ತೆ ರೀ.
ಮತ್ತಾರು ಬಂದ್ರು?
ಏನ್ರಿ
ಯಾರೇನು ಉಪ ನನಗ ಅಲ್ಲ.
ರೀ ಏನ್ರಿ
ಏ ಏನೂ ಇಲ್ರಿ, ಎಲ್ಲ ನಿಮ್ಮ ಕಣ್ಣೆ.
ಹಂಗೆ ಯಾಕೆ ಮಾತಾಡ್ತೀರಿ?
ಮತ್ತೆ ಹಂಗೆ ಮಾತಾಡಿದಾಗ ಜೀವನ ಹಾಕವ್ರಿ.
ಇವತ್ತು ನಮ್ಮ ಫಸ್ಟ್ ನೈಟ್ ಐತ್ರಿ,
ಅಯ್ಯೋ, ಮರ್ತ ಬಿಟ್ಟಿದ್ದೆ
ಸ್ವಲ್ಪ ಹಾಲು ಕುಡೀರಿ, ಸ್ವಲ್ಪ
ಸ್ವಲ್ಪ. ಯಪ್ಪ ನಾವಲ್ಲೇ ಇವತ್ತು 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 ನಮ್ಮ ಫಸ್ಟ್ ನೈಟರ್ ಬಡ್ದಾವ ನಾವು.
ಕುಡಿಯಮ್ಮ. ಅಮ್ಮ ಚಿನ್ನ ಬಂಗಾರ ಕುಡಿಯಮ್ಮ.
ಇವು ಎಕ್ಸ್ಟ್ರಾ ಅದಾವಲ್ಲ ಇವು.
ಹಂಗಮ್ಮ ಆಯ್ತಲ್ಲ ಮತ್ತೆ
ಹಾಂ, ವಾ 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 ವಾ, ಏನ್ರಿ ನೀವು?
ಏನ್ರಿ
ಆಹಾ, ಪರಕಾಯ ಪ್ರವೇಶ ಮಾಡಿಬಿಟ್ರಲ್ಲ.
ಹಂಗ ಹಂಗ ನೋಡಿ.
Very good, very good, very good. Select ಆದ್ರೆ ಸೆಲೆಕ್ಟ್ ಆದ್ರೆ
ಅಲ್ಲ, ಪಿಕ್ಚರ್ ಹೆಸರೇ ಹೇಳಿಲ್ಲ ನೀವು.
ಅಲ್ಲ ಬಿಡ್ರಿ, ಅಲ್ಲ. ಪಿಕ್ಚರ್ ಹೆಸರ?
ಹಾ,
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಇದೇನ್ ಪಿಕ್ಚರ್ ಹೆಸರೇ ಯಪ್ಪ?
ಹೌದು, ನಮ್ಮ ಪಿಕ್ಚರ್ ನಗುಮುಖದ ದ್ಯಾಮವ್ವ. ಎಲ್ಲರೂ ಪಿಕ್ಚರ್ ಹೆಸರು ಇಟ್ಟಿಟ್ಟು ಆಗಿ ಮಾಡಿಬಿಟ್ರೆ ಅದನ್ನ.
ಹಾ
ಅದಕ್ಕಾಗಿ ಈ ಪಿಕ್ಚರ್ ಹೆಸರು ಇಟ್ಟಲ್ಲ, ಹೊಸ ಟೈಟಲ್ ಕೊಟ್ಬಿಟ್ಟಿದ್ದೀನಿ ಜನಕ್ಕೆ ನಾನು. ಅದು ಹೇಗಿದೆ ಅಂತಂದು ಒಳಗೆ ಹೋಗ್ಬೇಕು, ನೋಡ್ಬೇಕು. ಅದು ನಮ್ಮ ಪಿಕ್ಚರಲ್ಲಿ ಮೇಡಮ್ ಅವ್ರು ಹೀಗೆ ಹೇಳ್ಬಿಡ್ತೀನಿ ನಾನು, ನಮ್ಮ ಪಿಕ್ಚರಲ್ಲಿ ಸುಂದರವಾದ ಹೀರೋ ಇಲ್ಲ.
ಮತ್ತೆ
ನಮ್ಮ ಪಿಕ್ಚರಲ್ಲಿ ಸುಂದರವಾದ ಹೀರೋ ಇಲ್ಲ.
ಯಪ್ಪ ಹೆಸರು ಹೋಯ್ತ ಹೇಳ್ತೆ ಯಪ್ಪ.
ಹ್ಞೂ, ನಮ್ಮ ಪಿಕ್ಚರಲ್ಲಿ ಒಬ್ಬಳೇ ಹೀರೋಯಿನ್, ನಮ್ಮಂಥ ಎಂಟು ಮಂದಿ ವಿಲನ್ಗಳು.
ಹ್ಮ್ ಒಬ್ಬ ಹೀರೋಯಿನ್ ನಿಮ್ಮಂತಾರು ಎಂಟು ಮಂದಿ ಇಲ್ಲನ?
ಎಂಟು ಮಂದಿ ವಿಲನ್ಗಳು ಆ ಹೀರೋಯಿನ್ ಸುಂದರವಾಗಿ ಎಂಟು ಸಲ ರೇಪ್ ಮಾಡಿದ್ರು. ಅವಳು ನಗ್ನಗ್ತಾನೇ ಇರಬೇಕು.
ಎಂಟು ಮಂದಿ ಎಂಟು ಸರಿ ಯಪ್ಪ ಆಡ್ರು ಆಕ ನಕೋತಿರ್ಬೇಕಾ?
ಹೌದು.
ಹೆಂಗ ಅಯ್ಯಪ್ಪ?
ಫಸ್ಟ್ ಏದೋ ರೇಪ್ ಮಾಡಿ ಹೋದ ತಕ್ಷಣ ಹಾಕಿ ಫಸ್ಟ್ ಡೈಲಾಗ್ <laughs> ಏನೂ ಆಗಿಲ್ಲ,
ಎರಡನೇದು,
<laughs> ಏನೂ ಆಗಿಲ್ಲ.
ಮೂರನೇದು,
ಅದು ಎಷ್ಟು ಸಲ ಆಗುತ್ತೆ ಅಷ್ಟು ಕೆಮ್ಮುದು.
ಯಪ್ಪ ಏನು ಆಗಿಲ್ಲ ನಾಕ ಆಕಿ ಯಾಕೆ ಬದುಕ್ತಾಳ?
ಹಾ ಹಾಂ,
ಎಂಟು ಮಂದಿ ಎಂಟು ಸರಿ ರೇಪ್ ಮಾಡಿ ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಳಿಂದ್ರಿಸಿರ್ತೀವಿ ನಾವು. ಪೂರ್ತಿ ಹಾಂ ಪೂರ್ತಿ ಹೂವಿನ ಡೆಕೋರೇಷನ್ ಮಾಡಿರ್ತೀವಿ. ಹೋಗೋದು ಸಲ ಇರಿಸೋದು, ಮತ್ತೆ ಶಾರ್ಟ್ ರೆಡಿ ಅನ್ನೋದು.
ಓ ಅಲ್ಲ ವಲ್ಲ ಇವನ ಪಿಕ್ಚರ ವಲ್ಲಿದು ನನ್ನ ಮೊದ್ಲು ವಲ್ರಿ.
ಒಲ್ರಿ ಈಗ ಹೇಳಿ ಚಲೋ ಮಾಡಿದ್ರಿ ನೀವು. ಬರ್ತೀವಿ, ಕಮಾನ್.
ಅಯ್ಯ ಬರ್ರಿಯಪ್ಪ, ಅಯ್ಯ ಬರ್ರಿಲಿ, ಸ್ವಲ್ಪ ಮುಖ ತೋರ್ಸ್ರಿ ನಿಮ್ದು.
ಹೀರೋಯಿನಿಗಳು ಬೇಕಾಗಿದ್ದಾರೆ. ಮತ್ತೆ ಇಷ್ಟೊತ್ತನ ಏನು ನೋಡಿದ್ರಿ?
ಅದು ಚಾಳಿಸ್ ತೆಗೆದು ತೋರ್ಸ್ರಿ.
ಅದು ಚಾಳಿಸಲ್ಲ, ಗೂಗಿಲ್.
ಹಾ ಹಾ ಅದೇ ಗೂಗಿಲ್ ತೆಗೆದು ತೋರ್ಸ್ರಿ.
ಕಾಲು ಮರಿ ಬೀಳ್ತಾವ ನಂಗಾತಿ. ಆದರೆ ನನ್ನೊಂದು ಕಂಡೀಷನ್, ನೀವು ಅಲ್ಲೇ ನಾವಿಲ್ಲೇ, ಹೊಡಿಬಾರ್ದು.
ಏನು? ಏ ಇಲ್ಲೇ ಇರ್ತೇನೆ. ಅಯ್ಯೋ ನಿನ್ ಹೆಣ ಯಾತ್ಲಿ ಬಾಕ್ ಬಾರೆ ಬೆಳ್ಳಿ ಹೋಗುದು ಒಂದು ಹುಗಿಳ್ಳಿ ಸಾಟಲ್ ಆಟ ಕಂಡು ನೆತ್ತಿ ಮೇಲೆ ಬಾರ್ಗಡೆ ಬೆಳ್ಳಿ ಹುಡ್ದಾರ ಹೋಗ್ ತುಂಬಲಿ ಮುಂಡ ಹುಚ್ಚಿ ದಂಡಿದಾರೆ ಹರ್ಲಿ.
ಆದ್ವ ಇನ್ನೂ ಅದ ಇವು ಸಪ್ಪಿದ್ರೆ ಬರೆದು ಕೊಟ್ಬಿಡ್ರಿ.
ಯಾಕ
ರಾತ್ರಿ ಮಕ್ಕೊಂಡಾಗ ಓದ್ಕೋ ಹೋತ್ರ ಮಕ್ಕೋತೀನಿ.
ಏನ್ಲೇ ನೀನ್ ಆಕಾರ ಇದು?
ಎಲ್ಲ ನಿನ್ನ ಸಂಬಂಧ.
ಯಾಕ
ಮತ್ತು ನೀ ಏನು ಅಟ್ಟ ನನ್ನ ಮದುವೆ ಹಾಕೋಲ್ಲ ಅಂದು ಅದಕ್ಕೆ ನಾ ಇಂಗ್ಲೀಷ್ನಾಗ ಮಾತಾಡಿದ್ರೆ ನಾನು ಒಲಿತು ಅಂದ್ಕೊಂಡು ಮಾಡ್ತಿದ್ದೆ.
ಇಂಗ್ಲೀಷ?
ಹ್ಞೂ, ಇಂಗ್ಲೀಷ್ನಾಗ ಮಾತಾಡ್ತೀನಿ.
ನಿನಗೆ ಇಂಗ್ಲೀಷ್ ಬರ್ತಾವ?
ಇನ್ನು ಮೇಲೆ ಬರೀ ಇಂಗ್ಲೀಷ್ನಾಗ ಮಾತಾಡೋದು ನಾನು. ಇನ್ನು ಇಂಗ್ಲೀಷ್ನಾಗ ಸ್ಕ್ರೀನ್ ಟಚ್ ಮಾಡ್ತೀನಿ ನಾ ಪೂರ್ತಿ.
ಓ ಹಂಗ ಹಂಗ ಕೇಳ್ತೀನಿ. ಯಾಕೆ ಅವಂಗೇನಂತಾರ?
ಪ್ಲೀಸ್. ಔಸ್
ಅಪ್ಪಗ
ಮ್ಯಾಲೆ ಐತವು,
ಕಾಕಾಗ ಏನಂತಾರ?
ಇಲ್ಲೇ ಪೇಲಾತು. ಅವ್ರು ಅರ್ಧ ಸಾಲಿಗೆ ಬಂದು ಹೋಗ್ಯಾರ, ಅವ್ರು ಪೂರ್ತಿ ಬಂದಿಲ್ಲ. ಯಾರು?
ಕಾಕ
ಕಕ್ಸ್
ಆ
ಸಣ್ಣ ಇರ್ತಾನವ ಕಕ್ಸ್.
ಈಗ ಕೇಳ್ತೀನಿ ಹೇಳು.
ಏನು
ಅವನ ಅಕ್ಕನ ತಂಗಿ ಮಗಳು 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 ಸ್ವಾಗತಿ ಮಗಳಿಗೆ ಏನಂತಾರ?
ಅವಿ ಇಂಗ್ಲೀಷ್ನಾಗ ಇಷ್ಟು ಉದ್ದಿರಂಗಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಅಷ್ಟವು.
ಆ
ಹಾಂ ಹ್ಞೂ ಔಟ್ ಕ್ಲಾಸ್
ಹಾ ಹ್ಞೂ ಹೌದಾ?
ಮುಗೀತು ಅಷ್ಟ.
ಇದ ಮೊದಲು ಹೇಳ.
ಏನದು?
ಅವನ ಅಕ್ಕನ ತಂಗಿ ಮಗಳ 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 ಸ್ವಾರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳ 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 ಸೋದರತಿ ಮಗಳ ಹಚ್ಚಿಬಿಟ್ರೆ ಮುಗಿದೋತು ಇಂಗ್ಲೀಷ್ ಅದು. ಹಾಂ,
ಯಪ್ಪ ಒದರ್ಸ್ಬೇಡ. ಇದಕ್ಕೇನಂತಾರ?
ಕೂಲ್ಸ್
ಇದಕ್ಕೇನಂತಾರ?
ಕೂಟ್ಸ್
ಇದು
ಅಂಗ್ಸ್.
ಅಯ್ಯ ಹಗ್ಗ.
ಉರ್ಲಾಕೊಂಬಿಡು, ತೊಗೊಂಡೋಗು, ಬಿಡಕ್ಕೆ ಬಿಡ. ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಜಗ್ ಬಿಟ್ಟಿದ್ದು ಸುಂದರ ಕುಲ್ಲಾಗಸ್.
ಏ ಬರ್ಮಾಡ ಉಲ್ಟಾ ಬಂದೆಲ್ಲ
ಉಲ್ಟಾ ಅಲ್ಲಿದು ಇದ ಸೀದಾ ಇದು.
ಜಿಪ್ಪು ಮುಂದಿರ್ಬೇಕು.
ಅಯ್ಯೋ ಅವಿ, ನಮ್ಮಂಥ ಗಂಡಸರ ಪ್ರಾಬ್ಲಮ್ ನಮಗೆ ಗೊತ್ತದು, ನಿಮಗೇನು ಗೊತ್ತಾಕತಿ? ಅದು ಏನಾಗ್ಬಿಟ್ಟಿದ್ರೆ ಜೀನ್ಸ್ ಪ್ಯಾಂಟ್ನಾಗ ಇಷ್ಟು ದೊಡ್ಡ ಗುಂಡಿ ಇಟ್ಟಿರ್ತಾರ, ಇಷ್ಟ ಇಷ್ಟ ಹೋಲ್ ಬಿಟ್ಟಿರ್ತಾರ ಅವ್ರು. ಇದು ಅರ್ಜೆಂಟ್ ಬಂದಾಗ ನಮ್ಮ ಪರಿಸ್ಥಿತಿ ನಮ್ಗೆ ಗೊತ್ತವಿ. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡೋದಕ್ಕೆ ಪಟ ಅಂತ ಹೋಗ್ಬಿಡುತ್ತೆ. ಅದಕ್ಕೆ ಅವ್ರಕ್ಕಿಂತ ಶರಣಾಗ್ಬಿಟ್ಟು ನಾವು. ಹಿಂದೆ ಜಿಪ್ ಹಚ್ಚಿಬಿಟ್ಟಿರ್ತೀವಿ, ಎಷ್ಟು ಸ್ಪೀಡ್ನ್ಯಾಗ ಬರಲಿ ಅದು ಜಿಪ್ ತೆಗೆದೈತಿ, ಹೊಡಿ ಯಾಡಕ್ಕಿರ ಅನ್ನೋದು.
ಅದು ತೊಳ್ಕೋದ್ ಹೆಂಗ, ಹೋಗುದ್ ಹೆಂಗ ಹೋಗ್ಬಂದೆ
ಒಟ್ಟ ತ್ರಾಸಿಲ್ಲವಿ, ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ. ನಾಲ್ಕು ಸಲ ಮಾಡಿ ಐದನೇ ಸಲ ಜಾಡಿಸ್ಕೊಂಡು ಹೋಗ್ಬಿಡುದು ಮುಂದೆ. ಆದ್ರೆ ಒಂದು ಹತ್ತು ನಿಮಿಷ ತ್ರಾಸಾಗುತ್ತೆ, ನೊಣಗಳು ಅಡ್ಡಾಡ್ತಾ ಇರ್ತಾವ.
ಯಾಕ?
ಏ ಹಂಗೆಲ್ಲ ಹೆಸ್ಕೋಬಾರ್ದವಿ, ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ಏ ಅವನ ಹೌದು, ಇದೇನಿದೆ ಏನ
ಟೊಯ್ ಟೊಯ್ ಬಿಡದ ನನ್ಯಾಗ ಬಸ್ತೇವೆ ಅದ ಅವಿ ಆ ಟೊಯ್ ಅದ ಟೊಯ್ಯ.
ಒಗದ್ ಹಾಕಿ ಜಂಪರ್ ತಂದು ಟಾಯ್ ಟಾಯ್ ಅನ್ನಕಂತೆ.
ಅದು ಒಣಗಿಲ್ಲ ಒಣಗಿಲ್ಲ ಅಂತಂದು ಅಕ್ಕ ತಂಗಿಯರು ಇಬ್ರು ಎಣ್ಣೆ ಹಚ್ಚಿ ಹೊಯ್ಕೊಳಕತ್ತಿರಲ್ಲ, ಅದಕ್ಕೆ ತೊಗೊಂಡೆ
ನಿನ್ನ ಹೆಸರು ನಾ ಹೊಯ್ಕೋಕತ್ತಿದ್ವಿ ಅಕ್ಕ ತಂಗಿ.
ಅನಿಸಿತ್ತು ನನಗೆ.
ಏನ್ ದೊಡ್ಡ ಇಂಗ್ಲೀಷ್ ನನಗೂ ಬರ್ತದ.
ನಿನಗೂ ಬಂತು, ಇಲ್ಲೇ ಹೋಗ್ಬೇಕು ನೋಡಿ ಹಿಂಗ
ಆ ಎದಕ್ಕ?
ಏನೋ ಬಂತ
ಏ ಇಂಗ್ಲೀಷ್
ಇಂಗ್ಲೀಷು ಬರ್ತಾನ ಆ ಹೆಂಗ ಹ್ಞೂ ಯವ್ವ
ಹೇಳ ಗಣೇಶ್ ಗಣಸ್ ಮುಗಸ್ ಬೈಸ್ ಗದಸ್ ಕುತ್ಗಿಸ್.
ಈಚೆಗೆ ಬಿಡು, ಹೊಯ್ಕೋತ ಹೋಗಿರ ಕಡೆ ಅಕ್ಕ. ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು ಸರ್.
ನೀ ಯಾಕೆ ಹಿಂಗ ಬಂದ?
ಅವಿ ನಿನ್ನ ಸಂಬಂಧ ಅವಿ, ನನ್ನಂಥ ಸುರಸುಂದರಾಂಗನ ಮದುವೆ ಆಗೋದು ಬಿಟ್ಟು ಬೇರೆ ಯಾರ ಮದುವೆ ಆದ್ರೆ ಎಷ್ಟು ಸಿಟ್ಟು ಬರಾಕಿಲ್ಲ ನನಗೆ. ನನಗೇನು ಕೊರತೆ ಆಗಿದೆ ಹೇಳಿ ನೋಡೋನು.
ಎಲ್ಲ ಹೆಚ್ಚಾಗೈತಿ, ಚಿಂತೆ ಮಾಡ್ಬೇಡ.
ಹ್ಞೂ
ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ.
ಹಾ ಅವಿ ಈಗ ಹ್ಞೂ ಅಂದ್ಬಿಟ್ಟು ನೀನು ಸರ ಒಂದ್ ಯಾವ್ದಾರ ಗಾನ ಬಜಾನ.
ಅವ ಬರ್ಗುಡ ಮಂದಿ ಹಾಕೊಂಡ್ ನಡಿ ನಡಿ ಹೋಗೋಣ.
ಜೊತೆಗೆ ಬಿದ್ದ ಕುಣಿತಳ ಮೊದಲ ಹೆಣ್ಣ, ಅಕ್ಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ.
ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಳ ಮಾಯದ ಬಾಣ. ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ, ಎದೆಗೆ ಬಿದ್ದ ಕುಣಿತಳ ಮುಳುಗಳ ಹೆಣ್ಣ. ಹೊರಗೆನ ಇದ್ದಾಕಿ ಮುಗಮರದ ಹೋದಾಕಿ ರಂಬೆಯ ಹಳೆ ರಂಬೆಯ ಹೋಗಿನಿಯ ಕಂಡ ಏನಿಕೆಯ ಸೊಂಟ ಅಪ್ಪರೇ ಏಕೆ ಅಪ್ಪರೇ. ಹರೆಯದ ಹುಡುಗರ ಹಣದವ ಬರೆಯತಿ ಇಲ್ಲಲ್ಲ ಅಳಗಲ ಹಚ್ಚಾಕಿ ಜೊತೆಗೆ ಬಿದ್ದ ಕುಣಿತಳ ಮೋದಳ ಹೆಣ್ಣ, ಅಕ್ಕಿ ಮಾರಿ ನನ್ನ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಳ ಮಾಯದ ಬಾಣ. ಅಕ್ಕಿ ಮ್ಯಾಲ ಈ ನನ್ನ ಕಣ್ಣ, ಲಾಲ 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 ಲಾಲ.